ಮೊದಲನೇ ದಿನ ಕೊರಟಗೆರೆಯಿಂದ ದಾಬಸ್ಪೇಟೆ ಮಾರ್ಗವಾಗಿ ದೊಡ್ಡಬಳ್ಳಾಪುರದ ಹೈವೇ ಹಿಡ್ಕೊಂಡು ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ತಲುಪಿದ್ವಿ. ಈ ದಾರಿಯಲ್ಲಿ ಹೋಗ್ತಾ ತಿಂಡಿ ತಿನ್ಕೊಂಡು ಕೆಂಪೇಗೌಡರ ಅದ್ಭುತವಾದ ಪ್ರತಿಮೆಯನ್ನು ಕೂಡ ನೋಡಿಕೊಂಡು ಏರ್ಪೋರ್ಟನ್ನು ರೀಚ್ ಆದ್ವಿ.
ಸೀನಪ್ಪ ನೋಡ್ರಿ, ವಿಮಾನ ನಿಲ್ದಾಣಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಟರ್ಮಿನಲ್ 1 ಅಂತ. ಇಲ್ಲಿ ದೇಶದ ಒಳಗಡೆ ಅಡ್ಡಾಡೋ ವಿಮಾನಗಳು ಇಲ್ಲಿ. ಆ ಕಡೆ ಟರ್ಮಿನಲ್ 2 ಅಂತ ಇನ್ನೊಂದು ಕಟ್ಟಿದ್ದಾರೆ. ಅದು ಇಂಟರ್ನ್ಯಾಷನಲ್ ಫ್ಲೈಟು ಸಖತ್ತಾಗೈತಂತೆ, ಅದು ತುಂಬ ಚೆನ್ನಾಗೈತಂತೆ ನೋಡೋಕ್ಕೆ. ಹಾಂ, ಇಳೀರಿ ಎಲ್ಲ ಒಬ್ಬೊಬ್ಬರಾಗಿ ಮುಂದೆ ನಿಲ್ಲಿಸ್ತಾರೆ. ಮಾಮ ಇದೆ ಇಳಿ, ಇಲ್ಲಿ ಇಳಿದು ಅಲ್ಲಿ ಆರ್ಬೇಕು ಇವಾಗ ನಾವು. ಹಾಂ, ಡ್ರೈವರನ್ನ ಟಾಟಾ ಮಾಡುವ, ನಮ್ಮ ವಿಡಿಯೋದಾಗ ಬರ್ತಿದ್ಯಾ?
Bye bye.
Okay, thank you. ಅಪರೂಪಕ್ಕೆ ಏರ್ಪೋರ್ಟಿಗೆ ಬಂದಿದ್ದೀವಿ. ಕೊಟ್ಟರೆ ದುಡ್ಡೆಲ್ಲ ವಸೂಲಿ ಆಗ್ಬೇಕು ಅಂತದ್ ನೋಡ್ಬಿಡ್ಬೇಕು. ಎಲ್ಲ ಏನೇನು ಸಿಗುತ್ತೋ ಎಲ್ಲ ನೋಡ್ಬೇಕು ಇಲ್ಲಿ. ಕೊಟ್ಟರೆ ದುಡ್ಡೆಲ್ಲ ವಸೂಲಿ ಆಗ್ಬೇಕು ನಮಗೆ, ಸುಮ್ಮನೆ ಎಲ್ಲ.
ಹಂಗೆ ಒಂದು ಸೆಲ್ಫಿ ತಗೊಂಡು ಮುಂದೆ ಹೋಗ್ತಾ ದಾರೀಲಿ ಬೋರ್ಡಿಂಗ್ ಪಾಸ್ಗಳನ್ನ ಪ್ರಿಂಟ್ ಹಾಕೋ ಮಷಿನ್ಸ್ಗಳಿದ್ವು. ಅಲ್ಲಿ ನಾನು ನನ್ನ ತಂಡದ ಎಲ್ಲರ ಬೋರ್ಡಿಂಗ್ ಪಾಸ್ಗಳನ್ನು ಪ್ರಿಂಟ್ ಹಾಕ್ಕೊಂಡೆ. ಆ್ಯಕ್ಚುಲಿ ನಾನು ಮನೆಯಿಂದಲೇ ಎಲ್ಲರ ಬೋರ್ಡಿಂಗ್ ಪಾಸ್ಗಳನ್ನ ಪ್ರಿಂಟ್ ಹಾಕ್ಕೊಂಡು ಹೋಗಿದ್ದೆ. ಆದರೆ ನನ್ನ ತಂಡಕ್ಕೆ ಏರ್ಪೋರ್ಟಲ್ಲಿ ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ಅಲ್ಲಿ ಸಿಸ್ಟಮ್ ಹೇಗೆ ನಡೆಯುತ್ತೆ ಅಂತ ಮ್ಯಾಕ್ಸಿಮಮ್ ಅವ್ರಿಗೆ ತೋರಿಸ್ಬೇಕು, ಅವ್ರಿಗೆ ಮ್ಯಾಕ್ಸಿಮಮ್ ಅನುಭವಗಳನ್ನ ಕೊಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅವ್ರಿಗೆ ಮತ್ತೊಮ್ಮೆ ಅಲ್ಲಿ ಬೋರ್ಡಿಂಗ್ ಪಾಸ್ ಪ್ರಿಂಟ್ ಹಾಕೋದನ್ನು ತೋರಿಸ್ತಾ ಎಲ್ಲರ ಬೋರ್ಡಿಂಗ್ ಪಾಸ್ಗಳನ್ನ ಪ್ರಿಂಟ್ ಹಾಕ್ಕೊಂಡ್ವಿ. ಅಲ್ಲಿಂದ ಮುಂದೆ ನಾವು ಏರ್ಪೋರ್ಟನ್ನು ನೋಡ್ತಾ ಹೋದ್ವಿ. ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ವಿಮಾನದಲ್ಲಿ ಹೋಗಿ ಯಾವುದೋ ಒಂದು ಪ್ಲೇಸ್ ನೋಡೋದು ಮುಖ್ಯ ಅಲ್ಲ, ಏರ್ಪೋರ್ಟ್ ನೋಡೋದೇ ದೊಡ್ಡ ಅನುಭವ ಆಗಿರುತ್ತೆ. ಹಳ್ಳೀಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ನಮಗಂತೂ ಏರ್ಪೋರ್ಟ್ ಅಂದರೆ ಅದೊಂದು ಬೇರೆ ಲೋಕ ಅಂತಕ್ಕಂಥ ಒಂದು ಅನುಭವ ಕೊಡ್ತದೆ. ನನ್ನ ಟೀಮಲ್ಲಿ ಬಂದಿದ್ದಂಥ ನನ್ನ 3 ಜನ ಸಹ ಪ್ರಯಾಣಿಕರಿಗೆ ಇದೇ ಜೀವನದ ಮೊದಲ ವಿಮಾನ ಪ್ರಯಾಣದ ಅನುಭವ ಆಗಿತ್ತು.
ಈ ಕಡೆ ಬರ್ಬೇಕು, ಈ ಕಡೆ ಇರ್ಬೇಕು.
ಹಾಗಾಗಿ ನಾನು ಮ್ಯಾಕ್ಸಿಮಮ್ ಅವ್ರಿಗೆ ಏರ್ಪೋರ್ಟನ್ನು ಸುತ್ತಾಡಿಸ್ತಾ, ಏರ್ಪೋರ್ಟ್ನ ಎಲ್ಲ ಕಡೆ ತೋರಿಸ್ತಾ, ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಓಡಾಡೋದಕ್ಕೆ ಅಲ್ಲೆಲ್ಲವನ್ನು ತೋರಿಸ್ತಾ, ನಿಧಾನಕ್ಕೆ ಏರ್ಪೋರ್ಟನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಕರ್ಕೊಂಡು ಹೋಗ್ತಿದ್ದೆ.
ಹ್ಞೂ ಹೌದು, ಎಲ್ಲಾದ್ರೂ ಕೇಳಮ್ಮ. ಇಲ್ಲೇ ಚೆಕ್ ಇನ್ ಮಾಡ್ಬೋದೇನೋ ಕೇಳ್ಬೇಕಾಯ್ತು.
ಭಾಳ ಅದ್ಭುತವಾದಂಥ ಸಿಸ್ಟಮ್ ಅದು ಏರ್ಪೋರ್ಟು.
ಹ್ಞೂ ನಮ್ಮ ಕೇಳ್ಬಿಡು, ಸುಮ್ಮನೆ ಯಾಕೆ ಅವೆಲ್ಲ ರಿಸ್ಕು.
ಮನುಷ್ಯನ ಎಲ್ಲ ಬುದ್ಧಿವಂತಿಕೆಯನ್ನು ಒಂದೇ ಕಡೆ ಇನ್ವೆಸ್ಟ್ ಮಾಡಿ ಕಟ್ಟಿರ್ತಕ್ಕಂಥ ಸಿಸ್ಟಮ್ಮು ಅಂತ ಅನಿಸುತ್ತೆ ನೋಡಿದ್ರೆ. ತುಂಬ ಕಾಂಪ್ಲಿಕೇಟೆಡ್ ಆಗಿರ್ತಕ್ಕಂಥ ಆ ಒಂದು ವಿಮಾನ ನಿಲ್ದಾಣವನ್ನು ಭಾಳ ಸರಾಗವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ.
ನೋಡ್ರಿ, ಇಲ್ಲೆಲ್ಲ ಏರ್ಪೋರ್ಟಲ್ಲಿ ಫ್ಲೈಟ್ಗಳು ಆಟೋ ಸ್ಟ್ಯಾಂಡಲ್ಲಿ ಆಟೋಗಳು ನಿಂತಂಗೆ ನಿಂತಿದ್ದಾವೆ.
ಇದು ಭಾಳ ಅದ್ಭುತ.
ಗೇಟ್ ನಂಬರ್ 20, ಇನ್ನು ಮುಂದೆ ಹೋಗ್ಬೇಕು. ಗೇಟ್ ನಂಬರ್ 20ರಲ್ಲಿ ನಮ್ಮ flight boarding gate. Flight in time ಈಗ ಬಂದು ಲ್ಯಾಂಡ್ ಆಗಿದೆ. ಈ ಗೇಟಿಂದ ಹೋಗಿ ಒಳಗಡೆ ಎಂಟ್ರಿ ಆಗ್ತಿದ್ದೀವಿ.
ನಾವು ಎಂಟ್ರಿ ಆಗ್ತಕ್ಕಂಥ ಗೇಟಿಂದ ನಮ್ಮನ್ನು ಕರ್ಕೊಂಡು ಹೋಗ್ತಕ್ಕಂಥ ವಿಮಾನ ಎಲ್ಲಿ ನಿಂತಿರುತ್ತೋ ಅಲ್ಲಿವರೆಗೂ ಬಸ್ಸಲ್ಲಿ ಕರ್ಕೊಂಡೋಗಿ ನಮ್ಮನ್ನು ಅಲ್ಲಿ ಬಿಡ್ತಾರೆ. ನಮ್ಮ ತಂಡದ ಎಲ್ಲ ಸದಸ್ಯರು ಬಂದು ಬೇಗ ಬಸ್ ಹತ್ಕೊಂಡು ಮ್ಯಾಕ್ಸಿಮಮ್ ಕಿಟಕಿಗಳಿಂದಲೇ ಎಷ್ಟು ಕಾಣಿಸುತ್ತೋ ವಿಮಾನ ನಿಲ್ದಾಣ ಅಲ್ಲಿ ಎಲ್ಲವನ್ನೂ ನೋಡ್ತಾ, ಮ್ಯಾಕ್ಸಿಮಮ್ ಎಷ್ಟೆಷ್ಟು ಏನೇನು ನೋಡೋಕ್ಕೆ ಸಾಧ್ಯನೋ ಎಲ್ಲವನ್ನು ನೋಡ್ತಾ ನಾವು ಬಸ್ಸಲ್ಲಿ ಕೂತ್ಕೊಂಡ್ವಿ. ನಮ್ಮ ಮಾವನ ನಾನು ಸ್ವಲ್ಪ ರೇಗಿಸ್ತಿದ್ದೆ, ಏನು ಮಾಮ ಹಳ್ಳಿ ಒಳಗೆ ಬೇಸಾಯ ಮಾಡೋದು ಬಿಟ್ಟು ವಿಮಾನ ಹತ್ತಕ್ಕೆ ಬಂದುಬಿಟ್ಟಿದ್ಯಾ ಅಂತ.
ಹಳ್ಳಿ ಜನ ಎಲ್ಲ ವಿಮಾನ ಹತ್ತಂಗಾಗಿನೇ ದೇಶದಾಗ ಮಳೆ ಬೆಳೆ ಇಲ್ದಂಗೆ ಆಗಿದ್ದು. ಏ ಮಾಮ,
ಓ ನೆನಪು.
ಹಳ್ಳಿ ಜನ ಹಳ್ಳಿಯಾಗಿರ್ಬೇಕು, ಬೆಂಗಳೂರು ಜನ ಬೆಂಗಳೂರಾಗಿರ್ಬೇಕು, ವಿಮಾನದಾಗಿರೋರು ವಿಮಾನದಾಗೆ ಇರ್ಬೇಕು.
ಕೆಳಗೆ ಇಳಿಕೊಂಡು.
ಕೆಳಗೆ ಇಳಿ.
ಕರೆಕ್ಟ್.
ಮಂಗಳಮರೆ ನೋಡ್ರಿ, ಅಲ್ಲಿ ನಿಂತಿರೋದು ನೋಡ್ರಿ, ಆಟೋ ಸ್ಟ್ಯಾಂಡ್ ನಿಂತಾಗ, ಆಟೋ ಸ್ಟ್ಯಾಂಡಾಗ ಆಟೋ ನಿಂತಾಗ ನಿಂತಾಗ ವಿಮಾನಗಳು. ಈಗ ಮಾಡ್ತಿದ್ದೀನಮ್ಮ, ನಿನ್ನ ಮಗಂಗೆ ಕಳಿಸ್ತೀನಮ್ಮ, ನಿನ್ನ ಮಗ ಖುಷಿ ಪಡ್ತಾನಮ್ಮ. ಏನಾದ್ರು ಮಾತಾಡ ಮಾಮ, ಮಾತಾಡ ಮಾಮ. ನಾವು ವಿಮಾನ ಹತ್ತಿದ್ದೀವಿ, ಎಲ್ಲರೂ ಲೈಕ್ ಮಾಡಿ ಏನು ಹೇಳು.
ಸರ್.
ಎಲ್ಲರೂ ಲೈಕ್ ಮಾಡಿ ಸಾನು.
ಎಲ್ಲರೂ ಲೈಕ್ ಮಾಡಿ ಸರ್.
ಸಬ್ಸ್ಕ್ರೈಬ್ ಮಾಡಿ ಸಾನು.
ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ ಏನು.
ಶೇರ್ ಮಾಡಿ.
Okay, thank you.
Thank you.
ಮಂಗಳಮ್ಮರೇ, ಓ ಮಂಗಳಮ್ಮ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಬೇಗ ಬೇಗ ನಿಂತ್ಕೊಳ್ರಿ. ಓ ಮಾಮ, ಓ ಮಾಮ, ನಿಂತ್ಕ ನಿಂತ್ಕ. ಹಂಗೆ ಹಂಗೆ ಹಂಗೆ. ಹಾಂ ನೋಡ್ರಿ. ಓಕೆ.
ಓ ಮಂಗಳಮ್ಮ, ಹೋಯ್, ಈ ಕಡೆ ನೋಡಿ, ಈ ಕಡೆ ನೋಡು. ನಡಿ ಒಳಗಡೆ. 9F. ತಡಿ ತಡಿ, ಹೇಳ್ತೀನಿ. 6F ನೋಡು. ಹಾಂ, ಇಲ್ಲಿ ಬಂದಿರುತ್ತೆ. ಮುಂದೆ ನಡಿ, ಮುಂದೆ ನಡಿ. ಆರನೇ ನಂಬರ್ ಹತ್ರ ನಡಿ ನೀನು.
ನಾನು
ನೀನು ಹಾಂ ನಡಿ, ಆ ಕಿಟಕಿ ಪಕ್ಕ ಹೋಗ್ಬಿಡು ನೀನು. ನೀನು ಅದರಿಂದ ಎಲ್ಲಿ ನಿಂದು ಕೊಡಮ್ಮ ಬೋರ್ಡಿಂಗ್ ಪಾಸ್ ತೋರ್ಸಮೇಲೆ. 7F ನೀನು ಅದರಿಂದದು ಎಫ್ ನಿಂದು. ನಿಂದು ಎಷ್ಟಪ್ಪ ನಂಬರು? ಎಲ್ಲಿ ನಂಬರ್ ಕೊಡಿಲ್ಲ, ನಾನು ಹೇಳ್ತೀನಿ ಕೊಡಿಲ್ಲ. 8A ಈ ಕಡೆ, 7 ಇದು 8A ಆ ಕಡೆ ವಿಂಡೋ ಸೀಟ್ಗೆ ಹೋಗ್ಬಿಡು.
ಅಲ್ಲಿ ಬಿಟ್ಟವ್ರು ನೋಡು.
ಬಿಡ್ತಾರೆ, ಹೋಗು. ಇದು ಇಲ್ಲಿ ಬ್ಯಾಗ್ಲಿ ಇಟ್ಬಿಡ್ರಿ ಮೇಲೆ.
ಮ್ಯಾಕಿಕ್ಕನ?
ಹಾಂ, ಮೇಲೆ ಇಟ್ಬಿಡ್ರಿ.
ಈ ಇಬ್ಬರು ಜೀವನದಲ್ಲಿ ಮೊದಲನೇ ಸಲ ಫ್ಲೈಟ್ ಹತ್ತಿದ್ದಾರೆ.
ध्यान से रखें। कैबिन में हवा का दबाव कम होने पर ऑक्सीजन मास्क आपकी कुर्सी के ऊपर लगे पैनल से अपने आप नीचे आ जाएंगे। आप अपनी कुर्सी पर बैठे रहें और ऑक्सीजन का प्रवाह शुरू करने के लिए ऐसे अपनी ओर खींचें और नाक और मुंह ढककर सांस लेते रहें। दूसरों की सहायता करने से पहले अपना मास्क सही तरीके से पहनें। इस विमान में 8 आपातकालीन द्वार हैं, 2 सामने, 2 पीछे और 4 विंग्स के ऊपर।
ಹುಡುಗ ಏನು ಹೇಳ್ತಾರೆ ಕೇಳು.
फर्श पर लगी प्रकाशमान पट्टियां आपको निकटतम निकास तक पहुंचने में सहायता करेंगी। इलेक्ट्रॉनिक उपकरणों का उपयोग केवल फ्लाइट मोड में किया जा सकता है। टेक ऑफ और लैंडिंग के दौरान अपने उपकरणों को बंद करें।
<laughs> ಹತ್ಬಿಟ್ವಿ ಮೇಲಕ್ಕೆ.
ನಮ್ಮ ವಿಮಾನ ಬೆಂಗಳೂರಿಂದ ಹೊರಟು ಆಕಾಶದಲ್ಲಿ ಹಾರ್ತಾ ಹಾರ್ತಾ ಕೊಚ್ಚಿ ಕಡೆ ಪ್ರಯಾಣ ಬೆಳೆಸ್ತು. ಈ ಸಲ ಆಕಾಶದಲ್ಲಿ ಮೋಡಗಳು ಚೆನ್ನಾಗಿದ್ವು. ಆದರೆ ನಮ್ಮ ಮೊದಲ ವಿಮಾನ ಪ್ರಯಾಣದ ಅನುಭವ ಇದಕ್ಕಿಂತ ಅದ್ಭುತವಾಗಿತ್ತು ಅಂತ ಹೇಳ್ತೀನಿ. ಆಗ ಅಕ್ಟೋಬರ್ ತಿಂಗಳಲ್ಲಿ ಹೋಗಿದ್ವಿ. ತುಂಬ ಚೆನ್ನಾಗಿರ್ತಕ್ಕಂಥ ಮಳೆಗಾಲ. ಬೆಂಗಳೂರಿಂದ ಹೈದರಾಬಾದ್ಗೆ ಹೋಗಿದ್ವಿ. ತುಂಬ ಅದ್ಭುತವಾದ ಮೋಡಗಳು, ಭಾಳ ದಟ್ಟವಾದ ಮೋಡಗಳಿದ್ವು. ಆ ಮೋಡಗಳ ಮಧ್ಯೆ ವಿಮಾನ ತೇಲ್ಕೊಂಡು ತೇಲ್ಕೊಂಡು ಹೋಗ್ತಾಯಿತ್ತು. ಎಲ್ಲೋ ಒಂದು ಕಡೆ ಆಕಾಶ ಪೂರ್ತಿ ಸಡನ್ನಾಗಿ ಕ್ಲಿಯರ್ ಆಗಿಬಿಡ್ತಿತ್ತು. ಎಲ್ಲೋ ಒಂದು ಕಡೆ ದಟ್ಟವಾದ ಮೋಡಗಳು ತುಂಬ ಸಡನ್ನಾಗಿ ಬಂದುಬಿಡ್ತಿದ್ವು. ಎಲ್ಲೋ ಒಂದು ಕಡೆ ದೂರದಲ್ಲಿ ಮಳೆ ಸುರಿತಿರ್ತಿತ್ತು. ಇನ್ನೊಂದು ಕಡೆ ದೂರದಲ್ಲಿ ಕಾಮನಬಿಲ್ಲು ಕಾಣಿಸ್ತಿತ್ತು.
ಅವೆಲ್ಲವೂ ಭಾಳ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಈ ಸಲ ಅಷ್ಟೊಂದು ಇರಲಿಲ್ಲ. ಈಗಿನ ಮಳೆಗಾಲ ಈಗಿನ ಶುರುವಾಗ್ತಾ ಇರೋದ್ರಿಂದ ಮೋಡಗಳು ಚೆನ್ನಾಗಿದ್ವು. ನಾವು ಎರಡನೇ ಸಲ ವಿಮಾನ ಪ್ರಯಾಣ ಮಂಗಳೂರಿಂದ ಬೆಂಗಳೂರಿಗೆ ಬಂದಾಗ ಆಕಾಶ ಫುಲ್ ಖಾಲಿ ಇತ್ತು, ಒಂದು ಮೋಡನೂ ಇರಲಿಲ್ಲ. ಸುಮ್ಮನೆ ಒಂದು ರೂಮಲ್ಲಿ ಕುರ್ಚಿ ಹಾಕ್ಕೊಂಡು ಕೂತಿದ್ದೀವಿ ಏನೋ ಅನುಭವ ಆಗ್ತಿತ್ತು. ಆದರೆ ಈ ಮೂರನೇ ಪ್ರಯಾಣದಲ್ಲಿ ನಮ್ಮ ಜೊತೆ ಬಂದಿದ್ದಂಥ ಮೂರು ಜನ ಏನು ಫಸ್ಟ್ ಸಲ ಪ್ರಯಾಣ ಮಾಡ್ತಿದ್ರು ವಿಮಾನ ಪ್ರಯಾಣ, ಅವ್ರಿಗೆ ನಿರಾಸೆ ಆಗಲಿಲ್ಲ. ಮೋಡಗಳು ತುಂಬ ಚೆನ್ನಾಗಿದ್ವು. ದಾರಿಯುದ್ದಕ್ಕೂ ಮೋಡ ನೋಡ್ತಾ ಎಂಜಾಯ್ ಮಾಡ್ಕೊಳ್ತಾ ಹೋದ್ವಿ. ಆ್ಯಕ್ಚುಲಿ ನಾನು ಈ ವಿಡಿಯೋನ 4 ಟೈಮ್ಸು ಫಾಸ್ಟಾಗಿ ರನ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅದು ವಿಮಾನ ಆಕಾಶದಲ್ಲಿ ಸುಮ್ಮನೆ ಕೂತಿದ್ದೀವಿ, ಚಲಿಸ್ತಾನೆ ಇಲ್ಲ, ಒಂದೇ ಕಡೆ ನಿಂತಿದೆ ಅನ್ನೋ ಅನುಭವ ಆಗ್ತಾ ಇರುತ್ತೆ. ಅಷ್ಟೊಂದು ನಿಧಾನಕ್ಕೆ ಹೋಗ್ತಿದ್ದೀವಿ ಅಂತ ಅನ್ನಿಸ್ತಾ ಇರುತ್ತೆ. ಆ್ಯಕ್ಚುಲಿ ಅದು ಮೋರ್ ದ್ಯಾನ್ 500 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ನಮಗೆ ಈ ವಿಮಾನ ಎಷ್ಟು ಫಾಸ್ಟಾಗಿ ಹೋಗ್ತದೆ ಅನ್ನೋದು ಕಲ್ಪನೆಯೇ ಇರಲಿಲ್ಲ. ಈ ಕಿಟಕಿಲಿ ಕೂತಾಗ ತುಂಬ ಅಕಸ್ಮಾತಾಗಿ ಕಿಟಕಿಯಲ್ಲಿ ತುಂಬ ದೂರದಲ್ಲಿ ಇನ್ನೊಂದು ವಿಮಾನ ನಮಗೆ ಆಪೋಸಿಟಾಗಿ ಹೋಯಿತು. ಅದು ಎಷ್ಟು ಸಡನ್ನಾಗಿ ನಮ್ಮ ಕಣ್ಣುಗಳಿಂದ ಪಾಸ್ ಆಯಿತು ಅಂತಂದರೆ ಅಷ್ಟೊಂದು ಆಶ್ಚರ್ಯ ಆಗೋಯ್ತು, ಇಷ್ಟೊಂದು ವಿಮಾನ ಸ್ಪೀಡಾಗಿ ಹೋಗ್ತವೆ ಆಕಾಶದಲ್ಲಿ ಅಂತ. ಆ್ಯಕ್ಚುಲಿ ಆ ವಿಮಾನದಲ್ಲಿ ಕಿಟಕಿಲಿ ಕೂತಿರೋರಿಗೆ ನಮ್ಮ ವಿಮಾನ ಕೂಡ ಇಷ್ಟೇ ಸ್ಪೀಡಾಗಿ ಹೋಗ್ತಾ ಇರೋದು ಕಾಣಿಸುತ್ತೆ. ಆದರೆ ನಮಗೆ ವಿಮಾನ ನಿಂತಿದೆ, ತುಂಬ ನಿಧಾನಕ್ಕೆ ಚಲಿಸಿದೆ ಅಂತ ಅಂದ್ಕೊಂಡು ಫೀಲ್ ಆಗ್ತಾ ಇರುತ್ತೆ. ಅದು ಆ್ಯಕ್ಚುಲಿ ಅದು ಆ ಥರ ಆಗಿರೋದಿಲ್ಲ. ವಾಸ್ತವದಲ್ಲಿ ವಿಮಾನ ಭಾಳ ಫಾಸ್ಟಾಗಿ ಚಲಿಸ್ತಾ ಇರ್ತವೆ ಆಕಾಶದಲ್ಲಿ. ಹೋಗ್ತಾ ಹೋಗ್ತಾ ಮೋಡಗಳು ದಟ್ಟವಾಗ್ತಾ ಹೋದ್ವು, ನಾವು ತುಂಬ ಚೆನ್ನಾಗಿ ನೋಡ್ತಾ ಹೋದ್ವಿ. ನೋಡಿ, ಈ ಥರದ ಅನುಭವ ನಾವು ವಿಮಾನ ಪ್ರಯಾಣಕ್ಕೆ ಕೊಟ್ಟಿರುವಂಥ ದುಡ್ಡಿಗೆ ಏನು ಮೋಸ ಇಲ್ಲ ಅನ್ನಿಸ್ತು ನಮಗೆ, ವರ್ತ್ ಇದೆ ಅನ್ನಿಸ್ತು. ಆ್ಯಕ್ಚುಲಿ ನನ್ನ ಆ ಒಂದು ಆಸೆ ಏನಪ್ಪ ಅಂದರೆ, ನಮ್ಮ ಸ್ಕೂಲ್ ಮಕ್ಕಳನ್ನ ವಿಮಾನದಲ್ಲಿ ಒಂದು ಸಲ ಎಲ್ಲಾದರೂ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಆಸೆ ಇದೆ. ನಮ್ಮ ಇಲಾಖೆಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ ಮಕ್ಕಳನ್ನು ಶೈಕ್ಷಣಿಕ ಪ್ರವಾಸ ಕರ್ಕೊಂಡು ಹೋಗೋದಕ್ಕೆ ಇಲಾಖೆ ಅನುಮತಿ ಕೊಡುತ್ತೆ. ಆದರೆ ಭಾಳ ಕಠಿಣವಾದ ನಿಯಮಗಳನ್ನ ನಮ್ಮ ಮೇಲೆ ಹೇರ್ತಾರೆ. ನೀವು ಇಷ್ಟೇ ರೂಲ್ಸ್ಗಳನ್ನ ಫಾಲೋ ಮಾಡಬೇಕು, ಮಕ್ಕಳ ಸೇಫ್ಟಿ ಬಗ್ಗೆ ಅತ್ಯಂತ ಹೆಚ್ಚು ಗಮನ ಕೊಡಬೇಕು, ಸರ್ಕಾರಿ ವಾಹನಗಳಲ್ಲೇ ಕರ್ಕೊಂಡು ಹೋಗಬೇಕು, ಖಾಸಗಿ ವಾಹನಗಳಲ್ಲಿ ಕರ್ಕೊಂಡು ಹೋಗಬಾರ್ದು, ಹೀಗೆ ಅಂತ ಭಾಳ ಕಠಿಣವಾದ ನಿಯಮಗಳಿರ್ತವೆ. ಯಾಕೆಂದರೆ ಆ ಟೈಮಲ್ಲಿ ಲಕ್ಷಾಂತರ ಮಕ್ಕಳು ಪ್ರವಾಸಕ್ಕೆ ಹೋಗ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ಒಂದು ಅಥವಾ ಎರಡು ಅವಘಡಗಳಾಗ್ಬಿಡ್ತವೆ. ಅಂಥ ಸಂದರ್ಭದಲ್ಲಿ ಇಡೀ ಇಲಾಖೆ ಮೇಲೆ ಒತ್ತಡ ಬಂದುಬಿಡುತ್ತೆ ಮಕ್ಕಳ ಸೇಫ್ಟಿ ಬಗ್ಗೆ. ಹಾಗಾಗಿ ಇಲಾಖೆ ನಮ್ಮನ್ನು ಎಲ್ಲ ಒತ್ತಡಗಳನ್ನ ತಂದುಬಿಟ್ಟು ನಮ್ಮ ಟೀಚರ್ಸ್ ಹೆಗಲ ಮೇಲೆ ಹಾಕ್ಬಿಡುತ್ತೆ, ನೀವೇ ಜವಾಬ್ದಾರರು ಅನ್ನೋ ರೀತಿಲಿ 108 ನಿಯಮಗಳು ನೋಡ್ತಾ. ಆದರೂ ಕೂಡ ನಮ್ಮ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು, ಸಾಧ್ಯವಾದರೆ ಕೆಲವು ನಮ್ಮ ಹಳ್ಳಿ ಮಕ್ಕಳು ಅವರ ಪೇರೆಂಟ್ಸ್ನ ಕರ್ಕೊಂಡು ಒಂದ್ಸಲ ವಿಮಾನ ಪ್ರಯಾಣ ಮಾಡಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ನೋಡೋಣ, ಮುಂದೆ ನಮ್ಮ ಪೇರೆಂಟ್ಸು ನಮ್ಮ SDMC ಅವರು ಸಹಕಾರ ಕೊಟ್ಟರೆ ಅದನ್ನು ಮಾಡೋಣ.
ಕೊಚ್ಚಿನ್ ವಿಮಾನ ನಿಲ್ದಾಣ ಹತ್ರ ಬಂತಾ ಬರ್ತಾ ನಾವು ಆಕಾಶದಿಂದ ಮೆಲ್ಲಗೆ ವಿಮಾನ ಕೆಳಗಡೆ ಇಳಿತಾ ಬರ್ತಿದೆ. ಇಳಿತಾ ಬರ್ತಾ ಕೇರಳ ಬಹಳ ಸುಂದರವಾದ ನೇಚರ್ ಹೊಂದಿರತಕ್ಕಂಥ ರಾಜ್ಯ. ವಿಮಾನದಿಂದಲೇ ನಮಗದು ಅನುಭವಕ್ಕೆ ಬರ್ತಾ ಹೋಗುತ್ತೆ. ಎಷ್ಟೊಂದು ಸುಂದರವಾದ ನದಿಗಳು, ಬೆಟ್ಟಗಳು, ಕಾಡು, ಆ ಕಾಡಿನ ಮಧ್ಯೆ ಸಣ್ಣ ಸಣ್ಣ ಹಳ್ಳಿಗಳು, ಇವೆಲ್ಲ ನೋಡ್ತಾ ಹೋಗ್ತೀವಿ. ಭಾಳ ತುಂಬ ಚೆನ್ನಾಗಿದೆ ಕೇರಳ ರಾಜ್ಯ.
ಜನ ನಿಧಾನ ಕೇಳಿಸಪ್ಪ. ಕೊಚ್ಚಿನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನೆಲಕ್ಕೆ ಟಚ್ ಆಗ್ತೀವಿ, ಟಚ್ ಆಗ್ತೀವಿ, ಟಚ್ ಆಗ್ತೀವಿ, ಟಚ್ ಹಾಕ್ಬಿಟ್ವಿ.
ಕೊಚ್ಚಿನ್ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ನಮ್ಮ ವಿಮಾನ ಲ್ಯಾಂಡ್ ಆಯಿತು. ಇಲ್ಲಿಂದ ನಮ್ಮ ಸ್ನೇಹಿತ ದೇವರಾಜ್ ಅವರು ತಮ್ಮ ಇನೋವಾ ಕಾರಲ್ಲಿನ ತಂದು ಇಲ್ಲಿ ಹೊರಗಡೆ ಏರ್ಪೋರ್ಟಲ್ಲಿ ನಮಗೋಸ್ಕರ ಕಾಯ್ತಿದ್ರು. ಅವರು ನಿನ್ನೆ ಹಿಂದಿನ ದಿನವೇ ಹೊರಟು ಬೆಂಗಳೂರಿಂದ ಬಂದು ಕೊಚ್ಚಿನಲ್ಲಿ ನಮಗೋಸ್ಕರ ಕಾಯ್ತಾಯಿದ್ರು. ನಾವು ಇಳಿದು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅವರನ್ನು ಮೀಟಾಗಿ ಅಲ್ಲಿಂದ ಮುಂದೆ ಕೇರಳ ನೋಡಬೇಕು ಅಂತ ಬುಕ್ ಮಾಡ್ಕೊಂಡಿದ್ವಿ ಅವರನ್ನು. ವಿಮಾನ ನಿಲ್ದಾಣ, ಕೊಚ್ಚಿನ್ ವಿಮಾನ ನಿಲ್ದಾಣ ವಿಶಾಲವಾದ ಪ್ರಕೃತಿ ಮಧ್ಯೆ ಭಾಳ ಸುಂದರವಾಗಿದೆ. ವಿಮಾನ ನಿಲ್ದಾಣ ನೋಡೋದೇ ಒಂದು ನಮಗೆ ಅದ್ಭುತ ಅನಿಸುತ್ತೆ ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ. ನೋಡ್ತಾ ಹೋಗೋಣ ಮುಂದೆ ಏನೇನು ಕಾಣಿಸುತ್ತೆ.
ನಾವು ದುಡ್ಡು ಕೊಟ್ಟಿದ್ದೀವಿ ಅಂತ ಲಾಸ್ಟ್ವರೆಗೂ ಕೂತಿದ್ವಿ. ಇಳಿಯೋದೇನು ತಪ್ಪಲ್ಲ, ದುಡ್ಡು ಕೊಟ್ಟಿದ್ದೀವಿ ಕೊನೆವರೆಗೂ ಕೂತ್ಕೊಳ್ಳೋಣ ಅಂತ ಎಲ್ಲರೂ ಇಳಿದ್ಮೇಲೆ ಬಂದ್ವಿ. ಹಾಂ, ಎಲ್ಲರೂ ಇಳಿಯೋವರೆಗೂ ಅಲ್ಲೇ ಕೂತಿದ್ವಿ. ಬಸವರಾಜಪ್ಪರೇ, ಇನ್ನೂ ಸ್ವಲ್ಪ ಮಾತಾಡ್ರಿ. ನಿಮ್ಮ ಜೀವ ಮೊದಲ ವಿಮಾನ ಪ್ರಯಾಣದ ಬಗ್ಗೆ ಮಾತಾಡ್ತೀರಾ? ಇಲ್ಲಿ ನೋಡ್ಕೊಂಡು ಮಾತಾಡ್ರಿ ಕ್ಯಾಮ್ರಾ.
ಫಸ್ಟ್ ಟೈಮು ವಿಮಾನ ಹತ್ತಿದ್ದೀವಿ.
ಹಾಂ
ಜೀವನದಲ್ಲಿ ಒಂದ್ಸಲ ಆಸೆ ಇತ್ತು, ನಾವು ಏನೋ ಬಂದಿದ್ದೀವಿ.
ಹಾಂ,
ಅದು ಪುಷ್ಪಕ ವಿಮಾನ, ಮೋಡ ಸಖತ್ತಾಗಿದೆ ನೋಡೋಕ್ಕೆ,
ಮೋಡ ಚೆನ್ನಾಗಿತ್ತಲ್ವಾ? ಮೋಡ ತುಂಬ ಚೆನ್ನಾಗಿತ್ತು. ಏನು ಶೇಪಾಗಿ ಮೋಡ ಇತ್ತಲ್ವಾ?
ತುಂಬ ಖುಷಿ ಆಯ್ತು. ಸಖತ್ತಾಗಿ. ಏನು ಬೆಟ್ಟ, ಒಂಥರ ಬೆಟ್ಟ ಕಂಡಂಗೆ, ಪರ್ವತ ಕಂಡಂಗೆ ಒಂಥರ ನೋಡ್ತಾ ಇದ್ರೇ ಪರವಾಗಿಲ್ಲ.
ಹ್ಞೂ ಹ್ಞೂ, ಹೌದು.
ಜೀವನದಲ್ಲಿ ಒಂದ್ಸಲಿ ನೋಡಬೇಕು, ಏನೇ ಆಗಲಿ ಬರಬೇಕು, ಹತ್ಬೇಕು.
ವಿಮಾನ ಹತ್ಬೇಕು, ತಿನ್ನೋದುಂಡಿದ್ದೇ ಇರ್ತದೆ. ವಿಮಾನ ಹತ್ಬೇಕು, ಇಳಿಬೇಕು. ಸೀನಪ್ಪ ಅವರು ತಮ್ಮ ಜೀವನದ ಮೊದಲ ವಿಮಾನ ಪ್ರಯಾಣ ಮಾಡಿ ಭಾಳ ಖುಷಿಯಾಗಿದ್ದಾರೆ. ನಾನು ಸೀನಪ್ಪ ಅವ್ರಿಗೆ ಏನು ಹೇಳ್ತೀನಿ ಅಂದರೆ, <laughs> ನಮ್ಮ ಜೊತೆಗೆ ನಾವೆಲ್ಲೇ ಟ್ರಿಪ್ ಹೋದ್ರು ಬರ್ತಾ ಇರ್ರಿ.
ತುಂಬ ಖುಷಿಯಾಗಿದೆ ಇವ್ರ ಜೊತೇಲಿ ಬಂದು. ನಾವು ಫಸ್ಟ್ ಟೈಮು ಬರ್ತಾ ಇರ್ತೀವಿ,
ನಾವು ಸದಾ ಈ ಥರದ್ದು ಹೊಸ ಹೊಸ ಪ್ರಯೋಗ ಮಾಡ್ತಿರ್ತೀವಿ, ಹೊಸ ಹೊಸ ಪ್ಲೇಸ್ ನೋಡ್ತಿರ್ತೀವಿ.
ಮಾಡ್ತಾ ಇರೋಣ. ಹೌದು,
ಹಂಗಾಗಿ ನಮ್ಮ ಜೊತೆ ಯಾವುದೇ ಟ್ರಿಪ್ ಬಂದರೂ ಒಟ್ಟು ಬಂದುಬಿಡ್ರಿ ಇನ್ಮೇಲೆ.
ಬಂದ್ಬಿಡ್ಬೇಕು. ಇಲ್ಲ, ತುಂಬ ಖುಷಿ ಇದೆ.
ಓಕೆ. ಹಾಂ
ಆದರೂ ಫಸ್ಟ್ ಟೈಮ್ ಆದ್ರೂ ಇವತ್ತು ವರ್ಷ ವರ್ಷ ಬರೋಕ್ಕಾಗಲಿಲ್ಲ ಅಂದರೂ ಒಂದು 5 ವರ್ಷ 10 ವರ್ಷನೇ ಆಗಲಿ.
ಹಾಂ ಹಾಂ, ನಾವು ಪ್ರತಿ ಸಲ ವಿಮಾನದಲ್ಲೇ ಹೋಗಲ್ಲ, ಬೇರೆ ಬೇರೆ ಪ್ಲೇಸ್ಗಳು ನೋಡ್ತಿರ್ತೀವಿ.
ಹೌದು, ಬೇರೆ ಎಲ್ಲನೂ ಆಗ್ಬೋದು
ನಾವಿನ್ನೂ ನಾರ್ತ್ ಇಂಡಿಯಾ ನೋಡೋದಿದೆ, ಈ ಜಮ್ಮು ಕಾಶ್ಮೀರ ನೋಡೋದಿದೆ, ಹಂಗಾಗಿ ಯಾವ್ದು ನಮ್ಮ ಜೊತೆ ನೀವು ಸದಾ ರೆಡಿ ಆಗಿರ್ರಿ.
ಇದೆ.
ಒಂದು 10,000 ದುಡ್ಡು ಸದಾ ಬ್ಯಾಂಕ್ ಅಕೌಂಟಲ್ಲಿ ಟ್ರಿಪ್ಗೆ ಅಂತ ಕಾಯಿ ಇಟ್ಕೊಂಡ್ಬಿಟ್ರಿ.
ಟ್ರಿಪ್ಗೆ ಅಂತಲೇ ಇಟ್ಕೊಬಿಡೋದು.
ನಾವು ಸೀನಪ್ಪ ಹಿಂಗೆ ಹೊಲ್ಟಿದೀವಿ ಅಂದಾಗ ಹ್ಞೂ ಅನ್ಬೇಕಷ್ಟೇ.
ಹೌದು.
ಹಾಂ, ನಮ್ಮ ಮಾವರು ಬರ್ತಾರೆ.
ಹಾಂ, ಅದೇ ಖುಷಿಯಲ್ಲಿ ಬಸವರಾಜಪ್ಪರು ಮಾತಾಡ್ತಾರೆ.
ಇವರು ಬಸವರಾಜಪ್ಪರೇ, ಈಗ ನಿಮ್ಮ ಜೀವನದ ಎರಡನೇ ವಿಮಾನ ಪ್ರಯಾಣ ಮಾಡಿದ್ದೀರಾ.
ಹಾಂ ಹ್ಞೂ
ಈಗ ಕೊಚ್ಚಿ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ನಾವು ಇಳಿದಿದ್ದೀವಿ ಬೆಂಗಳೂರಿಂದ
ನಿಮ್ಗೆ ಏನು ಅನಿಸುತ್ತೆ?
ಹ್ಞೂ
ಹತ್ತಿ. ಇವತ್ತು ಆ ಲಾಸ್ಟ್ ಟೈಮ್ ಫಸ್ಟು ಮೊಬೈಲ್ ನೋಡ್ಕೊಂಡು ಮಾತಾಡ್ಬೇಕು.
ಅಲ್ಲಿ ನೋಡು, ಮೊಬೈಲ್ ನೋಡು, ಹೇಳು ಹಂಗೆ.
ಹ್ಞೂ
ಹಿಂದಿನ ಸಲ ನಾವು ವಿಮಾನ ಹತ್ತಿದಾಗ ಆಕಾಶದಾಗ ಮೋಡ ಇರಲಿಲ್ಲ, ಬರೀ ಖಾಲಿ ಖಾಲಿ ಕಾಣಿಸ್ತಿತ್ತು. ಹಂಗಾಗಿ ಏನೂ ಕಾಣಿಸ್ತಿರ್ಲಿಲ್ಲ.
ಖಾಲಿ ಖಾಲಿ ಇತ್ತು.
ಇವತ್ತು
ಹೌದು.
ಇವಾಗ ಗಿಡ ಮರ ಕಾಣುತ್ತೆ.
ಮೋಡಗಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ವು. ಹಾಗಾಗಿ ಮೋಡ ನೋಡಿ ಏನು ಅನ್ನಿಸ್ತು ಮಾತಾಡ್ರಿ.
ಭಾರಿ ಖುಷಿ ಆಗ್ಬಿಟ್ಟದ.
ಯಾವ್ದಾರು ಒಂದು ಗಾದೆ ಮಾತಾಡ್ರಿ.
ಹಾಂ ಹಾಂ, ಇರಲಿ,
ನಾವು ಇಲ್ಲಿಗೆ ಬಂದಿರೋದು ತುಂಬ ಖುಷಿಯಾಗಿದೆ.
ಹೌದು
ಖುಷಿಯಾಗಿದೆ.
ಏನಾರ ನಮ್ಮ ಮಕ್ಕಳು ಮತ್ತು ಮಡದಿ ನೋಡಿದ್ರೆ
ಹೌದು ಹೌದು,
ಹಾಂ
ಅವರು ಒಂಥರ ಖುಷಿಯಾಗುತ್ತೆ. ನಾವಂತೂ ಹೋಗೋಕ್ಕಾಗಲಿಲ್ಲ, ನಮ್ಮ ಮನೆಯವರಾದರೂ ಹೋಗ್ಯಾರೆ ಅನ್ನೋ
ಓ ಓ
ಯಾಕಾಗಲ್ಲ, ಅವರು ಹೋಗ್ಬೋದು, ಏನು ದೊಡ್ಡದಲ್ಲ ಮೊದಲೆಲ್ಲ.
ಅಲ್ಲ ಇರಲಿ. ಅವರು ಮತ್ತೆ ಒಂದ್ಸಲಿ
ಹಾಂ, ಅವ್ರನ್ನೊಂದ್ಸಲಿ ಕರ್ಕೊಂಬರೋಣ,
ಕರ್ಕೊಂಬರೋಣ.
ಕರ್ಕೊಂಬರೋಣ, ತೋರ್ಸೋಣ
ಮನ್ಸು ಮಾಡಿದ್ರೆ ಅದೇನು ದೊಡ್ಡದಲ್ಲ.
ಹ್ಞೂ
ಇದೆ. ಯಾಕೆಂದರೆ ನಮ್ಗೊಂಥರ ಆನಂದ ಆಯ್ತು.
ಇದೊಂದು ಕಾಲ ಇತ್ತು ಹಿಂದಿನ ಕಾಲದಾಗ ವಿಮಾನ ಅಂದರೆ ಅದೊಂದು ಏನೋ ಬೇರೆ ಲೋಕ ಅನ್ನೋ ಥರ.
ಹೌದು, ಅದೊಂದು ಅದ್ಭುತ.
ಇವತ್ತು ಏನಿಲ್ಲ, ಆಟೋ ಸ್ಟ್ಯಾಂಡ್ಗಳಲ್ಲಿ ಆಟೋ ಹತ್ಕೊಂಡು ಆಟೋ ಮನೆ ಹತ್ರ ಇಳಿದಂತಷ್ಟೇ
ಇದ್ರಲ್ಲಿ ಹೋಗ್ತೀವ.
ಹಾಂ
ಸರಳವಾಗಿ ಸಹಜವಾಗಿ ವಿಮಾನ ಹತ್ತಿ ನಾವು ಇಳಿಬೋದು.
ಹೌದು,
ಹಾಗಾಗಿ ಎಲ್ಲರೂ ಕೂಡ ಒಂದ್ಸಲಿ ವಿಮಾನ ಪ್ರಯಾಣ ಮಾಡಿ, ಒಂದ್ಸಲಿ ಅಟ್ಲೀಸ್ಟ್ ಒಂದ್ಸಲಿ
ಮಾಡಿ ಖುಷಿ ಪಡಿ
ಸರಿ.
ಲೈಫಲ್ಲಿ, ಆದಷ್ಟು ಮಳೆಗಾಲದಲ್ಲಿ ಮಾಡಿ.
ಲೈಫಲ್ಲಿ ಒಂದ್ಸಲಿ.
ಹಾಂ
ಮಳೆಗಾಲದಲ್ಲಿ ಆದಷ್ಟು ವಿಮಾನ ಪ್ರಯಾಣ ಮಾಡಿ, ನಿಮಗೆ ಅದ್ಭುತವಾದ ಅನುಭವ. ಒಂದು 500 ರುಪೀಸ್ ಹೆಚ್ಚಿಗೆ ತೊಗೊತಾರೆ ವಿಂಡೋ ಸೀಟ್ ಬುಕ್ ಮಾಡೋದಕ್ಕೆ.
ಹಾಂ,
ವಿಂಡೋ ಸೀಟ್ನ ಬುಕ್ ಮಾಡಿಕೊಂಡು ವಿಂಡೋ ಸೀಟಲ್ಲೇ ಕೂತ್ಕೊಂಡು ಪ್ರಯಾಣ ಮಾಡಿ, ಅದ್ಭುತವಾಗಿರ್ತದೆ.
ಹ್ಞೂ
ಅದು ಬರೋದು ದೊಡ್ಡದಲ್ಲ,
ಹಾಂ
1 ಗಂಟೆ ಟೈಮು.
ಬರೋದು ದೊಡ್ಡದು, ನೋಡೋಕೆ ಚೆನ್ನಾಗಿ.
ಹಾಂ, ಇದು ನಾವು ಒಂದೇ ಗಂಟೆ ಆದರೂ ಕೂಡ ನಾವು ಒಂದು 500 ಕಿಲೋಮೀಟ್ರ್ ಮೇಲೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಇದೇ ಪ್ರಯಾಣ ನಾವು ಕಾರಲ್ಲಿ ರೈಲಲ್ಲಿ ಮಾಡಿದರೆ ಒಂದು ರಾತ್ರೆಲ್ಲ ಬರಬೇಕಾಗಿತ್ತು.
ಹ್ಞೂ
ಒಂದು ರಾತ್ರೆಲ್ಲ ಬರುವಷ್ಟು ಪ್ರಯಾಣ ಒಂದೇ ಗಂಟೆಲಿ ಬಂದಿದ್ದೀವಿ. ಈಗ ಹೇಳ್ರಿ ಬಸವರಾಜಪ್ಪರೇ.
ಅದು ದುಡ್ಡು ಎಷ್ಟೇ ಆಗಲಿ ಬೇಗ ಬಂದು
ಹಾಂ ಹಾಂ, ಲೈಕ್ ಮಾಡಿ
ಏನು ಹೇಳೋಣಪ್ಪ?
ಶೇರ್ ಮಾಡಿ,
ಹೇಳ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳ್ಬೇಕು
ಲೈಕ್ ಮಾಡಿ, ಹಾಂ ಸರ್,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹೇಳ್ಬೇಕು, ಸಬ್ಸ್ಕ್ರೈಬ್,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನೀವು ಕೂಡ ಎಂಜಾಯ್ ಮಾಡಿ.
ಶೇರ್ ಮಾಡಿ, ನೀವು ಕೂಡ ಎಂಜಾಯ್ ಮಾಡಿ. Okay.
ಹೋಗಿ.
He is my best friend. ನನ್ನ ಫ್ರೆಂಡ್ ದೇವರಾಜು ತನ್ನ ಇನೋವಾ ಕಾರಿಂದ ಬಂದು ಇಲ್ಲಿ ನಮ್ಮನ್ನು ಕಾಯ್ತಾ ಇದ್ದ. ಕೊನೆಗೂ ಇವತ್ತು ನನ್ನ ಸೇರ್ಕೊಂಡ್ವಿ. ನಮ್ಮ ವಿಮಾನ ಪ್ರಯಾಣ ಇಲ್ಲಿಗೆ ಮುಕ್ತಾಯ ಆಗಿದೆ.